ಅಂದ್ರೆ ನಿಜವಾಗ್ಲು ಗಂಡಸ ಮದುವೆಯಾಗಿ ಎರಡು ವರ್ಷ ನನ್ನ ಆದ್ರೂಗಳಿಗೊಂದು ಮಗು ಕೊಡೋ ಯೋಗ್ಯತೆ ಇಲ್ವಾ ಅಮೋಘ್ ಶ್ರೀಲೀಲಾನ ಮದ್ವೆ ಆಗಿ ಅವತ್ತಿಗೆ ಎರಡು ವರ್ಷ ಆಗಿತ್ತು ಮದ್ವೆ ಆದಾಗ್ಲಿಂದ ಇಲ್ಲಿವರೆಗೆ ಅತ್ತೆ ಮನೇಲೆ ಇದ್ದ ಅಮೋಗ್ಗೆ ಅಲ್ಲಿ ಸಾಕಷ್ಟು ಅವಮಾನ ಆಗ್ತಿತ್ತು ಹೌದು ನಿನಗೆ ಹೇಳ್ಕೊಳಕಾಗದ ಇರುವಂತ ರೋಗ ಏನಾದ್ರೂ ಇದೆಯಾ ಸರೋಜ ದೃಷ್ಟಿಯಲ್ಲಿ ಅಮೋಗ್ ಕೆಲಸಕ್ಕೆ ಬಾರದೆ ಇರೋ ಒಬ್ಬ ನಾಲಾಯಕ್ ವ್ಯಕ್ತಿ ಆಗಿದ್ದ ಏನೋ ಏನ್ ಹಾಗೆ ನೋಡ್ತಾ ಇದೆಯಾ ಎರಡು ವರ್ಷ ಆದ್ರೂ ಕೆಲಸ ಕಾರ್ಯ ಇಲ್ಲದೆ ನನ್ನ ಮಗಳ ದುಡ್ಡಲ್ಲೇ ಬಿಟ್ಟಿ ತಿನ್ಕೊಂಡು ಬಿದ್ದಿದ್ಯಲ್ಲ ನಿಂದು ಒಂದ್ ಗಂಜನ್ ಮನ ನೋಡಿ ಅತ್ತೆ ನಾನು ಸಂಪಾದನೆ ಮಾಡೋದಿಲ್ಲ ನನ್ನ ಕೈಯಲ್ಲಿ ಶ್ರೀಲೀಲ್ ಸಾಕು ಯೋಗ್ಯತೆ ಇಲ್ಲ ಅಂತ ಗೊತ್ತಿದ್ದೆ ಅಲ್ವಾ ಶ್ರೀಲೀಲ ಕೂಡ ನನ್ನ ಮದುವೆ ಆಗಿದ್ದು ಈ ರೀತಿ ಮತ್ತೆ ಮತ್ತೆ ನನ್ನ ಚುಚ್ಚಕ್ಕೆ ಕೊಲ್ಬೇಡಿ ಪ್ಲೀಸ್ ನನಗೂ ಹರ್ಟ್ ಆಗುತ್ತೆ ವರ್ಕ್ ಲೋಡ್ ತುಂಬ ಜಾಸ್ತಿ ಆಯಿತು ಇಟ್ ವಾಸ್ ಎ ಸ್ಟ್ರೆಸ್ಫುಲ್ ಡೇ ಅಲ್ಲ ಓಕೆ ಯು ರಿಲ್ಯಾಕ್ಸ್ ನಾನು ಆಗಿ ಬರ್ತೀನಿ ಓಕೆ ಮದುವೆ ಆಗಿ ಎರಡ್ ವರ್ಷ ಆದ್ರೂ ಕೆಲ್ಸ ಇಲ್ಲ ಹೆಣ್ತಿನ ಸಾಕ್ಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿ ಇಲ್ವಾ ನೀನ್ ಹೆಂಡತಿ ನೋಡಿದ್ರೆ ಕಂಪನಿ ಮ್ಯಾನೇಜರ್ ನೀ ನೋಡಿದ್ರೆ ಮನೆ ಮಠ ಇಲ್ದೇ ಇರೋ ಬೆಗ್ಗರ್ ಸೈಲೆಂಟ್ ಕೋಪ ಒಳ್ಳೇದು ಅಮೋಕ್ ಕಾಫಿ ತುಂಬಾ ಕೆಲಸ ಮಾಡಿ ಸ್ಟ್ರೆಸ್ ಆಗಿದ್ಯಾ ನೀನು ಹೋಗಿ ರಿಲ್ಯಾಕ್ಸ್ ಮಾಡು ಈ ನನ್ನ ಕಾಫಿ ಲೀಲಾ ಎಷ್ಟು ದಿನ ಅಂತ ಈ ಭಿಕಾರಿನ ಸಾಕ್ತಿಯಾ ನನ್ನ ಚಿಂತೆ ಈಗ ಅದಲ್ಲ ಕಣೆ ಮದ್ವೆಗೆ ಮುಂಚೆ ಯಾವಾಗಲೂ ಖುಷಿಯಾಗಿದ್ದ ಅಮೋಗ್ ಸಡನ್ ಆಗಿ ಏನಾಯ್ತು ಎರಡು ವರ್ಷದಿಂದ ಅವನ ಮನ್ಸಲ್ಲಿ ಏನಿದೆ ಯಾಕೆ ಈ ರೀತಿ ಬದಲಾಗಿದ್ದಾನೆ ಅನ್ನೋದೇ ಗೊತ್ತಾಗ್ತಿಲ್ಲ ಬದಲಾಗಿರೋದು ಅವನ್ಗಿಂತ ಜಾಸ್ತಿ ನೀನು ನಿನ್ ಮುಖದಲ್ಲಿ ನಗು ನೋಡಿ ಎಷ್ಟೋ ದಿನ ಆಯ್ತು ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡು ಈ ನಿನ್ ಭಿಕಾರಿ ಗಂಡನ್ನ ಹಳೆ ಕಾಲದ ಮುದುಕಿ ತರ ನೋಡ್ಕೊಳ್ಳೋದು ಬಿಟ್ಟು ಡಿವೋರ್ಸ್ ಕೊಟ್ಟು ನೆಮ್ಮದಿಯಾಗಿರು ಯಾಕೆಷ್ಟೊಂದು ಟೆನ್ಶನ್ ಆಗಿದೆಯಾ ಏನಾಯ್ತು ಯಾವತ್ತು ಆಗ್ತಾ ಇರೋ ಲಾಸ್ ನಮ್ ಕಂಪನಿಗೆ ಇವತ್ತಾಗಿದೆ ಒಂದ್ ವಾರದಲ್ಲಿ ಐವತ್ ಕೋಟಿ ಬೇಕು ಫಂಡಿಂಗ್ ಹೇಗ್ ಮಾಡೋದು ಯಾರ ಹತ್ರ ದುಡ್ಡು ಕೇಳೋದು ಈ ಟೈಮಲ್ಲಿ ಯಾರು ಅಮೌಂಟ್ ಕೊಡ್ತಾರೆ ಒಂದ್ ವೇಳೆ ಅಮೌಂಟ್ ಏನಾದರೂ ಅರೇಂಜ್ ಮಾಡೋಕ್ ಆಗ್ಲಿಲ್ಲ ಅಂದ್ರೆ ಕಂಪನಿನೂ ಮುಳುಗೋಗುತ್ತೆ ನಾವು ಮುಳುಗೋಗ್ತೀವಿ ಇಂಡಿಯಾದ ನಂಬರ್ ಒನ್ ಕಂಪನಿ ಅರ್ಸು ಮೀಡಿಯಾದಲ್ಲಿ ಮ್ಯಾನೇಜರ್ ಆಗಿ ಬಾಲಾ ವರ್ಕ್ ಮಾಡ್ತಿದ್ದಾನೆ ಅವನ್ ಹೇಗೂ ನಿನ್ ಫ್ರೆಂಡ್ ಅಲ್ವಾ ಒಂದ್ ಮಾತ್ ಕೇಳಿದ್ರೆ ಪಕ್ಕಾ ನಿನ್ ಪ್ರಾಬ್ಲಮ್ಗೆ ಆನ್ಸರ್ ಸಿಗುತ್ತೆ ಕೇಳಿದ್ರ ತಪ್ಪಿಲ್ಲ ಅನ್ಸುತ್ತೆ ಸರಿ ಒಂದ್ ಮಾತ್ ಕೇಳ್ತೀನಿ ಹೋಗಿ ಹೋಗಿ ಆ ಬಾಲನ ಹತ್ರ ಹಣ ಕೇಳೋದ